ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ಕಾಮನದುರ್ಗ ಗ್ರಾಮ ಪಂಚಾಯಿತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕೇಂದ್ರ ಸರ್ಕಾರದ ಮಹತ್ವ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲಾಯಿತು. ಇದೇ ವೇಳೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಪ್ರತಿಜ್ಞಾವಿಧಿಯನ್ನು ಸಾರ್ವಜನಿಕರಿಗೆ ಬೋಧಿಸಲಾಯಿತು. ನಂತರ ಡ್ರೋನ್ ಮೂಲಕ ಬೆಳೆಗಳಿಗೆ ಕೀಟನಾಶಕ ಸಿಂಪಡಣಾ ಪ್ರಾತ್ಯಕ್ಷಿಕೆ ಪ್ರದರ್ಶಿಸಲಾಯಿತು.
ನಲವತ್ತೇಳರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ.
ನಮಗೆ ಒಬ್ಬೊಬ್ಬ ಸದಸ್ಯರಿಗೆ ಟೆನ್ ಲ್ಯಾಕ್ಸ್
ದೂರದರ್ಶನದೊಂದಿಗೆ ಫಲಾನುಭವಿ ಸುಕನ್ಯಾ, ಕೇಂದ್ರ ಸರ್ಕಾರ ಯೋಜನೆಯಡಿ ಸ್ವಸಹಾಯ ಸಂಘದಿಂದ ಸಾಲ ಪಡೆದು ಸ್ವಯಂ ಉದ್ಯೋಗ ಪ್ರಾರಂಭಿಸಿದ್ದು ಜೀವನೋಪಾಯಕ್ಕೆ ಸಹಾಯವಾಗಿದೆ ಎಂದು ಹೇಳಿದರು.
ಕೋರ್ಕ ಮನವಿ ನಮ್ಮಿಂದ. ಮತ್ತು ನಾನು ಪಶುಸಖಿಯಾಗಿಯೂ ಕೆಲಸ ಮಾಡುತ್ತಿದ್ದೇನೆ. ಅದು ಎನ್ ಆರ್ ಎಲ್ ಎಮ್ ಕಡೆಯಿಂದ ನಮಗೆ ಬಂದಿರೋದು. ಇದೇ ಥರ ಎಲ್ಲ ಸಂಘದಲ್ಲಿ ಇರೋ ಅಂಥವ್ರು ಮತ್ತು ಇಲ್ಲದೆ ಇರೋರನ್ನ ಹೆಣ್ಮಕ್ಳು ಬಂದು ಸೇರ್ಕೊಂಡು ಎಲ್ಲ ಸವಲತ್ತುಗಳನ್ನ ತಗೋಬೇಕು ಕೆನರಾ ಬ್ಯಾಂಕ್ ಕಡೆಯಿಂದ ಅಂತ ನಾನು ಕೋರ್ಕೊತಾ ಇದ್ದೀನಿ.
ನಾನು ಕೆನರಾ ಬ್ಯಾಂಕ್
ಮತ್ತೋರ್ವ ಫಲಾನುಭವಿ ಸಂಜೀವಮ್ಮ ಸ್ವಸಹಾಯ ಸಂಘದಿಂದ ಸಾಲ ಪಡೆದುಕೊಂಡಿದ್ದು ಹೈನುಗಾರಿಕೆ ಉದ್ಯಮ ಆರಂಭಿಸಲು ಅನುಕೂಲವಾಗಿದೆ ಎಂದರು.
ಬೇಕು ನಮ್ಮ ಸಂಘದವ್ರಿಗೆ. ನಾವು ನಾನು ವೈಯಕ್ತಿಕವಾಗಿ ಸಾಲನೂ ತಗೊಂಡಿದ್ದೀನಿ ಸೀಮೆ ಹಸು ಮೇಲೆ ಕೆನರಾ ಬ್ಯಾಂಕಲ್ಲಿ. ಅದೇ ರಿಕವರಿ ಆಗ್ತೈತೆ. ಇನ್ನೂ ಹೆಚ್ಚಾಗಿ ಇನ್ನೂ ಹೆಚ್ಚಾಗಿ ನಮಗಾಗಿ ಕೊಡಬೇಕೆಂದು ತಮ್ಮಲ್ಲಿ.
ಕರ್ನಾಟಕ ಗ್ರಾಮೀಣ ಬ್ಯಾಂಕ್
ಕಾಂತರಾಜು ಕೇಂದ್ರ ಸರ್ಕಾರದ ಯೋಜನೆಯಡಿ ಬ್ಯಾಂಕ್ನಲ್ಲಿ ಕೃಷಿ ಸಾಲ ಪಡೆದಿದ್ದು ಕೃಷಿ ಚಟುವಟಿಕೆಗೆ ಅನುಕೂಲವಾಗಿದೆ ಎಂದರು.
ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಹ್ಞೂ ಅಲ್ಲ, ಈ ಇಂಥ ಯೋಜನೆಗಳು ಬರೋದು ಒಳ್ಳೆ.
ಇಂಥ ಯೋ ಇಂಥ ಯೋಜನೆಗಳು ಮುಂದೆ ಎಲ್ಲ ಬೇರೆಯವ್ರಿಗೂ ಪಡೆದು ಅವರು ಇದೇ ನನ್ನ ರೀ ನನ್ನ ಹಂಗೆ ಅವರು ಸಾಲವನ್ನು ಬಗೆಹರಿಸಬೇಕಂತ ನಾನು ಕೇಳ್ಕೊತಾ ಇದ್ದೀನಿ.
ಹಾಂ. ಹಾಂ.